ಮಂತ್ರಾಲಯ ಟ್ರಿಪ್ ಸಂದರ್ಭ ದುರ್ಘಟನೆ, ಇಬ್ಬರು ಯುವಕರು ಜಲಶಾಹಿ. Raichur ಜಿಲ್ಲೆಯ ಎಲೆಬಿಚ್ಚಾಲಿ ಗ್ರಾಮದ ತುಂಗಭದ್ರಾ ನದಿಯಲ್ಲಿ ದುರಂತವೊಂದು ಸಂಭವಿಸಿದ್ದು, ಮಂತ್ರಾಲಯಕ್ಕೆ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಬಂದಿದ್ದಂತಹ ಇಬ್ಬರು ಯುವಕರು ನೀರು ಪಾಲಾಗಿದ್ದಾರೆ. ಮೃತರನ್ನ ದೇವನಹಳ್ಳಿ ತಾಲೂಕಾ ಇಪ್ಪತ್ಮೂರು ವರ್ಷದ ಚಿನವಂಡನಹಳ್ಳಿಯ ಮುತ್ತುರಾಜ್, ಇಪ್ಪತ್ತು ವರ್ಷದ ದೇವನಹಳ್ಳಿಯ ಮದನ್ ಎಂದು ಗುರುತಿಸಲಾಗಿದೆ. ಇವರೊಂದಿಗೆ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕರು ತಂಡವೊಂದು ಟಿಟಿ ವಾಹನದಲ್ಲಿ ಮಂತ್ರಾಲಯಕ್ಕೆ ವಿಸಿಟ್ ನೀಡಿತ್ತು. ತಂಡ ಮಂತ್ರಾಲಯದಲ್ಲಿ ದೇವರ ದರ್ಶನವನ್ನ ಪಡೆದು ಬಳಿಕ ಎಲೆಬಿಚ್ಚಾಲಿಗೆ ತೆರಳಿ ರಾಯರ ಜಪದ ಕಟ್ಟೆ ವೀಕ್ಷಣೆ ಮಾಡಿತ್ತು. ನಂತರ ತುಂಗಭದ್ರಾ ನದಿಯಲ್ಲಿ ಸ್ನಾನಕ್ಕೆ ಇಳಿದ ವೇಳೆ ನದಿಯ ಆಳ ಗಮನಿಸದೆ ನೀರಿನ ರಭಸಕ್ಕೆ ಇಬ್ಬರು ಯುವಕರು ಕೊಚ್ಚಿಕೊಂಡು ಹೋಗಿ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಸ್ಥಳಕ್ಕೆ ಯರಗೇರ ಪೊಲೀಸರು ವಿಸಿಟ್ ಅನ್ನ ನೀಡಿದ್ದು ಕೇಸ್ ದಾಖಲಿಸಿಕೊಂಡಿದ್ದು, ಮೃತದೇಹಗಳನ್ನ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. Bureau report, Kannada Janashree news, Raichur.
ಇಲ್ಲ, ಈಗ ಬ್ರೇಕ್ ಈ ಹುಡುಗ್ರು ನೋಡಿ ಮತ್ತೆ ಹೋಗ್ಬೇಕಲ್ಲ.
ಇಲ್ಲ ಅಲ್ಲ, ಸ್ವಲ್ಪ ದಮ್ ತಗಲಿ.
ಏ, ಈ ಕಡೆ ಬರ್ರಿ ಬಾರು.
ಇನ್ನು ಹುಡುಗ
ಉದ್ದ ಆಯ್ತು.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.